ಹಾಯ್, ಹಲೋ, ನಮಸ್ಕಾರ, welcome to my new vlog darlings. ಎಲ್ಲ ಆರಾಮಾಗಿದ್ದೀರಾ? ಸೊ ನಾವು ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಇವತ್ತು ವ್ಲಾಗ್ ಬಂದ್ಬಿಟ್ಟು ನಾನು ಕಾರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಒಂದು ಸೆವೆನ್ ತರ್ಟಿ ಆಗಿದೆ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಧರ್ಮಸ್ಥಳ ಕಡೆ ನಮ್ಮ ಪಯಣ. ಬನ್ನಿ, ಈ ವ್ಲಾಗಲ್ಲಿ ನಮ್ಮ ಧರ್ಮಸ್ಥಳ ಪಯಣ ಹೆಂಗಿದೆ ಅಂತ ಹೇಳ್ತೀನಿ. ಇವಾಗ ನಾವು ಕರೆಂಟ್ಲಿ ನಮ್ಮ ಏರಿಯಾ ಮಾಗಡಿ ರೋಡ್ ದಾಟಿ ಮುಂದೆ ಹೋಗ್ತಾ ಇದ್ದೀವಿ. ನಾಲ್ಕು ಜನ ಹೋಗ್ತಾ ಇದ್ದೀವಿ. ನಾಲ್ಕು ಜನದಲ್ಲಿ ನಾನು, ದೀಪಕ್, ಸುಜಿತ್ ಎಲ್ಲ ಒಬ್ಬೊಬ್ರನ್ನ ಹಂಗೆ ಪರಿಚಯ ಮಾಡಿಸ್ತೀನಿ. ಸಖತ್ ಮಜಾ ಇರುತ್ತೆ ವ್ಲಾಗ್, ನೋಡ್ತಾ ಇರಿ. ಎಲ್ಲ ತೀಟೆಗಳೇ, ಒಳ್ಳೆ ಎಂಟರ್ಟೈನ್ಮೆಂಟು. ಬಟ್ ಡ್ರೈವರ್ ನಾನೇ, ಟ್ರಿಪ್ ಫುಲ್ಲು ಡ್ರೈವ್ ಮಾಡಬೇಕು. ಅದ್ರ ಜೊತೆಗೆ ನಿಮಗೆ ವ್ಲಾಗು ಕಂಟೆಂಟು ಎಲ್ಲ ಕೊಡ್ತೀನಿ. ಸೊ ಸ್ಟೇ ಟ್ಯೂನ್ಡ್. ಗುರು, ಐದು ನಿಮಿಷ ಸುಮ್ಮನೆ ಇರ್ತಾ ಇಲ್ಲ ಗುರು. ಫೋನ್ ಮೇಲೆ ಫೋನ್ ಮಾಡಿ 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 ಇಕ್ತಾವ್ರೆ. ಎಲ್ಲ ಬಂದ್ಬಿಟ್ಟವ್ರಲ್ಲ, ಹೆವಿ ಹಿಂಸೆ ಕೊಡ್ತಾವ್ರೆ. ಹೋಗೋಣ ಹೋಗೋಣ, ನಿಧಾನಕ್ಕೆ ಹೋಗೋಣ. ನೋಡಿ, ನಾನು ಯಾಕೆ ಸುಳ್ಳು ಹೇಳಿ, ಫುಲ್ಲು ಜಾಮ್ ಇದೆ. ಜಾಮ್ ಇರೋದಕ್ಕೆ ಅಲ್ವಾ ನಾನು ನಿಧಾನಕ್ಕೆ ಹೋಗ್ತಾ ಇರೋದು. ಯಾರೋ ಅಕ್ಕ ಗುರಾಯಿಸ್ತಾರೆ ಗುರು, ಯಾರೋ ಯೂಟ್ಯೂಬರು ಅಂತ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಹ್ಮ್ ತಿರ್ಗಾ ಸಿಗ್ನಲ್, ಸಿಗ್ನಲ್ ಮೇಲ್ ಸಿಗ್ನಲ್.
ಎಂತಹ ದುರ್ವಿಧಿ ಇದೆಂತಹ!
ನಮ್ಮ ಹುಡುಗನ ಲೊಕೇಶನ್ ಹತ್ರ ಬಂದೆ, ಬಾಸ್ ಎಲ್ಲೋ ಕಾಣಿಸ್ತಾನೆ ಇಲ್ಲ. ಅಣ್ಣ ಫುಲ್ಲು ಬ್ಯುಸಿ. ಇಲ್ಲೇ ಅವನೇ ಬ್ಯಾಗ್ ಹಾಕೊಂಡು ಬೈದ್ಗಿದ್ಬಿಡ್ತಾನೆ ಆಮೇಲೆ. ಕರೆಕ್ಟ್ ಟೈಮಿಗೆ ಬಂದೆ, ಬರೋ ಟೈಮಿಗೆ ಸಿಕ್ಕಾಕೊಂಡ. ಬಪ್ಪ ರಾಜ್ಕುಮಾರ, ಮುಂದೆ ಹಾಕ್ತೀನಿ ಬಾ, ಮುಂದೆ ಮುಂದೆ. ಹ್ಞೂ, ಬಸ್ ಸ್ಟಾಪ್ ಆಮೇಲೆ ನಂಗೆ ಮಕ್ಕ ಹೋಗ್ತಾರೆ ಯಾರನ್ನ. ಅಣ್ಣ ಹೋಗೋಣ ಬಪ್ಪ, ಹತ್ತಿಲ್ಲ ಆಯ್ತು.
ಪಾಸ್ ಆಗ್ಬಿಡಂಗೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಎಷ್ಟೊತ್ತಾಯ್ತು ಬಂದು?
ಒಂದು ಐದರಿಂದ ನಿಮಿಷ.
ಆ ಹೇಳ್ಬಿಡು ವ್ಲಾಗ್ಗೆ.
ಹಾಯ್,
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ.
ಇವರೇ ಅಭಿಲಾಷ್ ಅಂತ.
ನನ್ನ ಡ್ಯಾಶ್ ಬೋರ್ಡಲ್ಲಿ ಹಾಕ್ಬಿಡು. ನಮ್ಮಮ್ಮ
ಏನದು
ಅಯ್ಯ ಹಬ್ಬಕ್ಕೆ ಮಾಡಿದ್ರು ಕರ್ಕಡುಬು ಅಂತ.
ಏನದ ಬಗ್ಗೆ ಏನೋ ಟ್ರಾಫಿಕ್ ನಿಮ್ಮ ಏರಿಯಾಲಿ. ಓ ಬರೋಷ್ಟಕ್ಕಂತೂ ತಲೆ ಕೆಟ್ಟ ಚಿತ್ರಾನ್ನ ಆಗೋಯ್ತು ನನಗಂತೂ.
ಫೋನ್ ಹಾಕು ಅಂದ.
ಹಾಕೋ ಅವನ್ನ ಪಿಕ್ ಮಾಡಿದೆ ಅಂತ ಆಮೇಲೆ ನನಗೆ ಬೈತಾರೆ ನಾನೇ ಲೇಟು ಅಂತ. ನಾನು ನಾನು ಹೇಳ್ತಿಲ್ವಾ, ಎಷ್ಟೊತ್ತಾಯ್ತು ಗೊತ್ತಾ?
ಹೆವಿ ಟ್ರಾಫಿಕ್ ಕನಕಾಂಬರ
ನಾನು ನಮ್ಮ ಮನೆಯಿಂದ ಇಲ್ಲಿಗೆ ಬರೋಷ್ಟಕ್ಕೆ ಇರೋದು ಏಳು ಕಿಲೋಮೀಟ್ರಿಗೆ ಬರೋಕ್ಕೆ ನನಗೆ ಅರ್ಧ ಅವರ್ ಮೇಲೆ ಆಗಿದೆ.
ಬಂದಾಗ ನಾವು ಹತ್ತಿದೆ ಕಾರು.
ಈಗ ಸುಮ್ಮನೆ ಎಲ್ಲೋದ್ರ ಗಟ್ಟ ಎಲ್ಲ ಹಾಕ್ಬಿಟ್ರೆ.
ಅಯ್ಯೋ, ಅಪರೂಪಕ್ಕೆ ನನ್ನ ಬ್ಲಾಗಲ್ಲಿ ಕಾಣಿಸ್ಕೊತಾ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇದೆಯಾ? ತೇಜ್ ಕ್ರಿಯೇಷನ್ಸ್ ಅಂತ ಇವ್ರದ್ದು, ಫಾಲೋ ಮಾಡ್ಬಿಡಿ. ಯಾಕೆ ನಿಲ್ಸ್ಬಿಟ್ಟು ನನ್ನ ಪೋಸ್ಟ್ ಏನಂತ ಗೊತ್ತಿಲ್ಲ. ಪೆಟ್ರೋಲ್ ಸ್ಟಾಪ್ ಬನ್ರಿ, ಆಯ್ತು ಬನ್ರಿ ಬನ್ರಿ, ವ್ಲಾಗಲ್ಲಿ ಮಾತಾಡ್ರಿ. ಯಾಕೆ ಎದ್ರಕೋ ಎಲ್ಲ ಎದ್ರಕೋತಾರೆ ವ್ಲಾಗಲ್ಲಿ. ನೀವು ಇವ್ನು ಮಾತಾಡ್ತಾನೆ. ಎಲ್ಲ ಪೆಟ್ರೋಲ್ ಹಾಕ್ಸ್ತಾರ ನಾವು.
ಇನ್ನು ಯಾವ್ದು?
Indian Oil petrol bunk petrol stop ಹಾಕಿದೀವಿ.
ಹಾ,
ಇದು ಮುಗಿಸ್ಕೊಂಡು ನೆಕ್ಸ್ಟ್ ಟಿಫನ್ ಸ್ಟಾ ಟಿಫನ್ ಅಂತೀನಿ ನಾನು ನೋಡ್ರಿ, ಊಟದ ಸ್ಟಾಪು.
ಆಯ್ತು, ಅರ್ಧ ಗಂಟೆಲಿ ಹೋಗ್ತೀವಿ ಹೇಳು.
ಎಲ್ಲಿಗೆ? ಇಲ್ಲಿಂದನಾ? ಹ್ಞೂ, ಅರ್ಧ ಗಂಟೆಲಿ ಹೋಗ್ಬೋದು. ನೀನು ಏನಕ್ಕೆ ಇದ್ರ ಫುಲ್ ಕ್ಲೀನ್ ಶೇವ್ ಮಾಡ್ಬಿಟ್ಟಿದ್ಯಾ?
ಈ ಹೆಂಗಿದ್ರು ಮುಡಿ ಕೊಡ್ಬೇಕಲ್ವನ?
ಹಾಂ, ಹಂಗ, ಓಕೆ ಓಕೆ.
ಮಾಡ್ಕೊಡಲ್ಲ ಕುದಿ ಎಡಗಲ್ ತಗೋಡ, ಬಲಗಲ್ ಕೊಡು.
ಬಳಗೆಲೆ ಕೊಡೋದಿರೋ. ಸುಜಿ ಮೊಬೈಲ್ ಇಟ್ಕೋ ಸುಜಿ, ಕ್ಯಾಮ್ರಾ ಮೇಲೆ ಕೈ ಇಕ್ತಿಲ್ಲ ಸುಜಿ.
ತಗೊಳಪ್ಪ ಸಾವ್ಕಾರರು ತೆಗಿ, ಇನ್ನೊಂದು ಎರಡು ಸಾವಿರ ಕೊಡು.
ಸಾವ್ಕಾರಂತೆ ಆಮೇಲೆ ಎಲ್ಲರೂ ಕೊಡ್ಲೇಬೇಕು ಇದಕ್ಕೆ, ನೆಕ್ಸ್ಟ್ ತಿಂಗಳು ಕಟ್ಲೇಬೇಕು ಇದಕ್ಕೆ ಸಾವ್ಕಾರಂತೆ. ಬಿಲ್ಲಿಸ್ಕಪ್ಪ ರಾಜ್ಕುಮಾರ. ಹ್ಞೂ, ಅಲ್ಲಿ ನೋಡಲ್ಲ, ಅಲ್ಲಿ ತೋರ್ಸು ಮಕ್ಳು ಹೆಂಗ್ ಕಿತ್ತಾಡ್ತಾರೆ. ಇಲ್ಲಿ ಬಂದ್ರೆ ಆದ್ರೂ ಬಿಡ್ರು ಹೋಗ್ಲಿ.
ಏನಂತ ಗೊತ್ತಾ, ದೇವಸ್ಥಾನಕ್ಕೆ ಬರಲ್ವಾ ನಾವು? ಇಲ್ಲ ಅಂದೆ, ಮತ್ತೆ ಇನ್ನೇನಕ್ಕೆ ಬಂದೆ?
Two hours later.
ಖಾಲಿ ದೋಸೆ,
ಹೇಳಿದ್ದೆ ಹೇಳ್ತೀಯಲ್ಲೋ.
ಒಂದು ಬೆಣ್ಣೆ ಮಸಾಲೆ, ಬೆಣ್ಣೆ ಮಸಾಲೆ.
ನಿಂಗು
ಬೆಣ್ಣೆ ಮಸಾಲೆ ಹೇಳ್ಬಿಡ. ನಾಲ್ಕು ಬೆಣ್ಣೆ, ಇವರು ಬೆಣ್ಣೆನೇ ಅಲ್ವೇನೋ? ಖಾಲಿ.
ಮೂರ್ ಬೆಣ್ಣೆ ಮಸಾಲೆ, ಎರಡು ಖಾಲಿ. ಮೂರ್ ಬೆಣ್ಣೆ ಮಸಾಲೆ.
ಪರಿಮಳ ಹೋಟೆಲ್ ಊಟಕ್ಕೆಲ್ಲ ಹಾಕಿದೀವಿ ಅಂದ್ರೆ ಆನ್ the way ಬರ್ತಾ ಪರಿಮಳ ಹೋಟೆಲ್ ಅಂತ. ಇಲ್ಲೇನೋ ನಮ್ಮ ಹುಡುಗ ಬೆಣ್ಣೆ ಮಸಾಲೆ ಚೆನ್ನಾಗಿದೆ ಅಂತ ಹೇಳ್ತಿದ್ದ, ಅದಕ್ಕೆ ಬಂದೆ.
ಕರ್ಕಡುಬು ಕರ್ಕಡುಬು.
ಏನು ಏನೇ ಹಬ್ಬಕ್ಕೆ ಮಾಡಿರೋದಾ?
ಹಾ, ಹಬ್ಬಕ್ಕೆ ಮಾಡಿರೋದು.
ಏನ್ ಆರ್ಡರ್ ಮಾಡಿದೆ ಅಭಿಲಾಷ್?
ಖಾಲಿ ದೋಸೆ.
ಖಾಲಿ ಗೊತ್ತು ಖಾಲಿ ಅಂತ, ಅಟ್ಲೀಸ್ಟ್ ಬೆಣ್ಣೆ ಆದ್ರೂ ಮಾಡ್ಕೋಬೇಕು ತಾನೆ.
ಎಲ್ಲ ಹೌದು, ರಾತ್ರಿ ಏನಂತ ಹೇಳ್ಬಿಟ್ಟು ತಗೊಂಡಿದ್ಯಾ?
ನೆಕ್ಸ್ಟ್ ಕಮೆಂಟ್ ಅಲ್ಲಿ
ಔಟ್ ಆಫ್ ಎಲ್ಲ ಔಟ್ ಆಫ್ ಫ್ಯಾಷನ್, ಔಟ್ ಆಫ್ ಫ್ಯಾಷನ್ ಎಲ್ಲ ಔಟ್ ಆಫ್ ಫ್ಯಾಷನ್.
ಏನೇನೇನೇನು ನೋಡ್ರಿ, ಇವರು ಮೂರ್ ತಿಂಗಳಾದ್ಮೇಲೆ ಸಿಕ್ಕೋರು. ಎಷ್ಟು ಮೂರ್ ತಿಂಗಳ ಏಳು ತಿಂಗಳ ಮಚ್ಚ ಇವನು? ಆರ್ ತಿಂಗಳು. ಇವ್ ಇವನಿಗೆ ಹೇಳಿದ್ದು ದುಡ್ಡು ಗಿಡ್ ಹಾಕ್ಬಿಟ್ಟಿರ, ಆಮೇಲೆ ಆರ್ ತಿಂಗಳು ಫೋನ್ ತೆಗಿಯಲ್ಲ, ಆಮೇಲೆ ಆರ್ ತಿಂಗಳಾದ್ಮೇಲೆ ತೆಗಿತಾನೆ. ಅಯ್ಯ ಜಾಸ್ತಿನೇ ಆಯ್ತು.
ಏಯ್, ಮೊದಲು ಒಂದ್ಸರಿ ಸಿಕ್ಕಿದ.
ನ್ಯೂ ಇಯರ್ಗೆ ಹೋ ನ್ಯೂ ಇಯರ್ಗೆ ಹೋಗಿ ಬಂದ್ಮೇಲೆ ಅದಾದ್ಮೇಲೆ ಸಿಕ್ಕೇ ಇಲ್ಲ ನಮ್ಗೆ.
ನ್ಯೂ ಇಯರ್ ಆದ್ಮೇಲೆ ಅವ್ನ ಜೊತೆ ಸಿಕ್ಕೇ ಇರ್ಲಿಲ್ಲ ಅವನು. ಅಂದ್ರೆ ನನಗ್ ಸಿಗೋನು ಅವಾಗ ಅವಾಗ.
ಹಾ, ನ್ಯೂ ಇಯರ್ ಆದ್ಮೇಲೆ. ಹಾ, ಅವಾಗ ಒಂದ್ಸಲ ಒಂದ್ಸಲ ಏನಕ್ಕ ಬಂದಿದ್ದ. ಆದ್ರೆ ಹೋಗ ಬೆಣ್ಣೆ ದೋಸೆ ಇಸ್ಕೊಬರಪ್ಪಿ. ಇದೇ ಬೆಣ್ಣೆ ದೋಸೆ. ನೀನೇನೋ ಹೇಳಿದ್ಯಾ?
ನಂದಲ್ವೋ.
ಯಾಕೋ ಬಚ್ಚ ಹಿಂಗ್ ಬೆಣ್ಣೆ ದೋಸೆ ಬೇಡವಾ? ತಿನ್ಬಿಟ್ಟು ಹೇಳೋ ಸುಜಿ ಹೆಂಗೈತೆ ನೋಡೋಣ.
ಚೆನ್ನಾಗೈತೆ. ತಿನ್ನಕ್ ಮುಂಚೆ ಕರ್ಕೊಂಬಂದವನೇ ನಾನು ನನಗೆ ಹೇಳ್ತಾ ಇದೀಯಾ?
ಹಾ, ಕರ್ಕೊಂಬಂದಿದ್ದೀವನೇ. ಚೆನ್ನಾಗಿದ್ರು ಇಲ್ಲಾಂದ್ರೆ ಕ್ರೆಡಿಟ್ಸ್ ಇವನಿಗೆ ಹೋಗ್ಬೇಕು. ತಿನ್ಬಿಟ್ಟಲ್ಲ ಹೇಳ್ಬೇಕು ತಾನೆ ಹೆಂಗೈತೆ ಅಂತ.
ಚೆನ್ನಾಗೈತೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation irritation.
Stop ಆಗಿದ್ದೀವಿ ಫ್ರೆಂಡ್ಸ್ ಟೀ ಕುಡಿಯೋಕ್ಕೆ. ಏನದು ಟೀ ಕುಡಿಯೋಕ್ಕೆ ಸ್ಟಾಪ್ ಹಾಕಿದೀವಿ. ಎಲ್ಲಿ ಎಲ್ಲ ಎಕ್ಸಾಕ್ಟ್ ಆಗಿ ಹಾಸನ್ಗಿನ್ನ ಇಪ್ಪತ್ತು ಕಿಲೋಮೀಟರ್ ಇದೆ.
ಟೋಲು
ಟೋಲ್ ಹತ್ರ ಟೀ ಕುಡಿಯೋಕ್ಕೆ ಸ್ನ್ಯಾಪ್,
ಸರ್ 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 ಏನ್ ಸರ್ ಅದಿ?
ಟೀ ಕುಡಿಯೋಕ್ಕೆ ಸ್ನ್ಯಾಪ್.
ಸ್ಟಾಪ್ ಹಾಕಿದೀವಿ.
ಹಾಂ ಅದೇ ಸ್ಟಾಪ್ ಹಾಕಿದ್ದೀವಿ. ಹುಡುಗರೆಲ್ಲ ಟೀ ಕುಡಿತಾ ಇದ್ದಾರೆ. ನಾವು ಇದೇ ಕಾರಲ್ಲೇ ಬಂದಿರೋದು. ಶಿಫ್ಟ್. ನನ್ನ ಮನದ ಪ್ರೇಮ ರಾಗಕ್ಕೆ ನಿನ್ನ ಎದೆಯ ತಾಳ ಇದ್ದರೆ ನಾನು ಆಡು ನೂರು ಭಾವಕ್ಕೆ ನೀನು ಒಮ್ಮೆ ನೋಡಿ ನಕ್ಕರೆ ಸಾಕು.
A few moments later.
ಪರಮಾತ್ಮ ಫಿಲಿಮ್ ಅಲ್ಲಿ ಪರವಶನಾದ ಸಾಂಗಲ್ಲಿ ಬರುತ್ತಲ್ಲ ಅದಿದೆ, ಇದ್ ಮೇಲೆ ಹೋಗ್ಬೇಕು.
ನಾನ್ ಭತ್ತ ಹೋಗೋಣ ಅಂತ ಅನ್ಕೊಂಡಿದ್ದೆ ಇಲ್ಲಿಗೆ.
ಹ್ಮ್ ಬರ್ತಾನು ಹೋಗೋಣ ಬಾ, ಅದಕ್ಕೇನಂತೆ.
ನೋಡ, ನೈಟ್ ಕರ್ಕೊಂಡ್ ಬಂದವನೆ.
ನೋಡಿದ್ಯಾ ನೀನು?
ನೋಡಿಲ್ವಾ?
ನಾನು ಹೋಗಿದ್ದೀನಿ. ಪರಮಾತ್ಮ ಫಿಲಿಮ್ ಏನದು ಸ್ಟಾರ್ ಫೋರ್ಟ್ ಇದೆ.
ಪರಮಾತ್ಮ ಪುಣ್ಯಾತ್ಮ ಬೈಲಿ ಇಳ್ಕೋ. ಕೊಡ್ತಾವ್ ಇಸ್ಕೋ ಹೋಗು.
ಇರೋ ಇಸ್ಕೋತೀನಿ ಒಂದು ನಿಮಿಷ. ಕಾಫಿ ಹೇಳಿ ನನ್ಗೆ ಹಂಗೆ. ಏ ಬಜ್ಜಿ ತಿನ್ನೋಗೋ ಚಳಿ. ಗಾಯ್ಸ್ ಈಗ ಸಕಲೇಶ್ಪುರ ಬಂದಿದ್ದೀವಿ. ಫುಲ್ಲು ಮಳೆ ಸಕಲೇಶ್ಪುರದಲ್ಲಿ, ಡ್ರಿಸ್ಲಿಂಗು. ಇನ್ ಇವ್ ಇವಾಗ ಆ್ಯಕ್ಚುಯಲ್ ರೈಡ್ ಸ್ಟಾರ್ಟ್ ನಮಗೆ. ಇವಾಗಿಂದ ಫುಲ್ ಘಾಟ್ ಸೆಕ್ಷನ್ಸು. ಬಜ್ಜಿ ತಿನ್ನೋಕ್ಕೆ ಟೀ ಕುಡಿಯೋಕ್ಕೆ ಒಂದು ಬ್ರೇಕ್ ಹಾಕಿದ್ದೀವಿ. ಇದನ್ನ ಮುಗಿಸ್ಕೊಂಡು ನೆಕ್ಸ್ಟ್ ಏನಿದೆಯೋ ಅದು ನೋಡಿ. ನೋಡ್ರಿ ಇಲ್ಲಿ ಕಿತ್ತಾಟ ನೋಡಿ ಇವರಿಬ್ಬರದು, ಇಪ್ಪತ್ನಾಲ್ಕು ಗಂಟೆ ಹಿಂಗೆ.
ಸರ್ ಯೂಟ್ಯೂಬರ್ ಡಬ್ಬಿಂಗ್ ಕೊಡ್ತಾನೆ.
ಫೈನಲಿ ಇನ್ ಧರ್ಮಸ್ಥಳ ಮೂರು ಐವತ್ತೈದಕ್ಕೆ ರೀಚ್ ಆಗಿದ್ದಲ್ಲ ಮಚ್ಚ? ಮೂರು ಐವತ್ತೈದು ರೀಚ್ ಆಗಿದ್ದು.
ಮಳೆ ಬತ್ತೈತೆ.
ಮಳೆ already start. Almost Hassan start ಆದಾಗಿಂದಾನು full ಮಳೆನೆ, ಮಳೆಲೇ ಬಂದಿರೋದು.
ಮಳೆಗಾಲದಲ್ಲಿ ಮಳೆ ಬರ್ತೀನಿ ನೀನು ಚಳಿನ ಆಗುತ್ತೆ.
ಆ ಏನೇ ಏನಣ್ಣ?
ಡೈಲಾಗ್. ಮಳೆಗಾಲದಲ್ಲಿ ಮಳೆ ಬರ್ದಲ್ಲಿ ನೀನ್ ಚಳಿನ ಆಗುತ್ತೆ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು.
ಏ ಮಳೆ ಜಾಸ್ತಿ ಆಯ್ತು ಗುರು, ಹೆವಿ ಮಳೆ. ಮಳೆ ಬಂದ್ ನಡೀರೋ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.